ಹ? ಅಮ್ಮ ಹೇಳ್ತಿದ್ದಾರೆ ಒಂದು ಬಿತ್ತು.
ಹೇಳು ಹೇಳು.
ಬೆಳಗಿನ ಜಾವ ಬೇಲಿ ಹಾರಿ ಪಕ್ಕದ ಮನೆಗೆ ನುಗ್ಗಿ.
ಬಾಕಿ ಎಂತ ಹೇಳಿದ?
ಇಲ್ಲಪ್ಪ, ನೀ ಸುಮ್ಮನೆ ಹೋಗು.
ಹೋಗಲ್ಲ. ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ನಾನು ಮಾತ್ರ ಮನೇಲಿದ್ದೀನಿ, ಇಲ್ಲ ಅಣ್ಣನೂ ಇದ್ದಾನೆ, ಮತ್ತು ಅಮ್ಮ ಕೆಲಸಕ್ಕೆ ಹೋಗಿದ್ದಾರೆ, ತಮ್ಮ ಕಾಲೇಜ್ ಹೋಗಿದ್ದಾನೆ. ಸೊ ಬನ್ನಿ ನಿಮ್ಗೆ ಇಲ್ಲೊಂದು ಪಕ್ಷಿ ತೋರಿಸ್ತೀನಿ ಆಯಿತಾ. ಸೊ ಮರದಲ್ಲಿ ಹಣ್ಣು ತಿಂತಾ ಇದೆ. ಸೊ ಇಲ್ಲಿ ನೀವು ಕೈಯಲ್ಲಿ ತೋರಿಸಿದ್ರೆ ಗೊತ್ತಾಗಲ್ಲ, ಆರ್ಬಿಡ್ತು. ಶೀಟ್, ಆ ಸೀಬೆಕಾಯಿನೆಲ್ಲ ಇದೆ ತಿನ್ನೋದು. ಅಲ್ಲೊಂದು ನೋಡಿ, ಅದನ್ನು ತಿಂದಿಟ್ಟಿದೆ. ಸೌಂಡ್ ಕೇಳಿದಾಗ ಆರ್ಬಿಡ್ತು. ಸೊ ಬನ್ನಿ ಇವಾಗ ಬ್ರೇಕ್ಫಾಸ್ಟ್ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ. ಇಲ್ಲೊಂದು ಅಳಿಲು ಇತ್ತು, ಅಳಿಲು ಅದೂ ಇಲ್ಲ, ಅದು ಈ ಮರದಲ್ಲಿ ಇತ್ತಿಷ್ಟೊತ್ತು, ಇವಾಗೆಲ್ಲ. ಸೊ ಈ ಗಿಡದಲ್ಲಿ ನೋಡಿ ಹೂವು ಆಗಿದೆ, ಕಾಣಿಸ್ತಾ ಇದೆಯಾ? ಸೈಕಾಗಿದೆ. ಸೊ ಆದರೆ ಗಿಡ ಸ್ವಲ್ಪ ಬಿದ್ದೋಗಿದೆ ಆಯಿತಾ, ತುಂಬ ಹೆವಿ ವೇಟ್ ಆಗಿರೋದ್ರಿಂದ ಗಾಳಿಗೆ ಬಿದ್ದೋಯ್ತು. ಈ ಹೂವು ಫುಲ್ ಬರುತ್ತಲ್ಲ ಆವಾಗ ಸಖತ್ತಾಗಿ ಕಾಣುತ್ತೆ ಮಾತ್ರ. ಮಧ್ಯಾಹ್ನ ಊಟಕ್ಕೆ ನೋಡಿ ದಾಲ್ ರೈಸ್ ಆ್ಯಂಡ್ ಸೊಪ್ಪು ಪಲ್ಯ ಇದೆ, ಮತ್ತು ಇಲ್ಲಿ ಸ್ವಲ್ಪ ಪೊಟ್ಯಾಟೊ ಫ್ರೈ.
ಹಾಂ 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 ಹಾಂ. ಆ ಕಡೆ ಒಂದು ನೋಡಿ, ದಪ್ಪ ಕಾಣ್ತದೆ ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ. ಹಾಂ ಹಾಂ, ಆ ಥರ ಚುಕ್ಕಿ ಬಿದ್ದಿರಬೇಕು, ಬೇಗ ಇದಾಗ್ತದೆ.
ಲೈಟ್ ಹಾಕ್ತೀನಿ ನಿಲ್ಲು, ಕಾಣಲ್ಲ.
ಹಾಂ, ಲೈಟ್ ಹಾಕು. ಹಾಂ, ಎಂತ ಅಂತ ಇವಾಗ ಹೇಳಿ.
ನ್ಯೂಸ್ ಗೊತ್ತಾಗಿಲ್ವಾ ನಿಮಗೆ?
ಏನು
ಅಮ್ಮ ಹೇಳ್ತಿದ್ದಾರೆ ಒಂದು ಬಿತ್ತು.
ಹೇಳು ಹೇಳು, ಫುಲ್ ಹೇಳು
ಕನ್ನಡಮ್ಮ
ಹೇಳು, ಪರವಾಗಿಲ್ಲ.
ಹೆಣ್ಣು ನಿಂಗ ಮರ್ಯಾದೆ ಪಪ್ಪು ಅವ ವಿಡಿಯೋ ಇಡುವ
ನಾನು ಮರಿದಿ ಪಪ್ಪ ಅಲ್ಲಮ್ಮ, ನೀನು ಕಾಣ್ತೇನೋಡು ಎಂತ.
ಕನ್ಮ ಎಂತ ಅಂತ ಹೇಳು, ಎಂತ ಸೀನ್ ಅಂತ.
ಏ ಅಮ್ಮ ಹೇಳ್ತಿದ್ದಾರೆ.
ಪಳ್ಳದ ಎಡೆ ಇಲ್ಲಿ ಪೂ ಪುಟ್ಟಿದ್ದಲ್ಲ ಪಲ್ಲು.
ಹಾಂ, ಅಮ್ಮ ಮಾತು ತಿರುಗಿಸ್ತಿದ್ದಾರೆ, ನೀನು ಹೇಳು.
ಹಾ, ಅದು ನಿಜ ಅಲ್ಲ. ಅಮ್ಮ ಹೇಳ್ತಿದ್ದಾರೆ ನಾನು ಇವತ್ತು ಕಾಲೇಜಿಗೆ ಹೋಗಿಲ್ಲ.
ಕೊಟ್ರು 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 ಅಣ್ಣ, ಬೇಡ ಬೇಡ ಅಂದ್ರು ಕೊಟ್ರು.
ಹೇ
ಎಂತಮ್ಮ ಅಣ್ಣಮ್ಮ?
ಹಿಂಗೆ
ಈ ಮಾಡು ಬನ್ನಿ ನೋಟಲ್ಲಿ ಪತ್ತೆ ಪಲ್ಲು ಪೂ.
ಅಮ್ಮ ಮಾತು ತಿರುಗಿಸ್ತಿದ್ದಾರೆ, ನೀನು ಹೇಳು ಫುಲ್ಲ.
ಸಾಕು ಬಿಡು, next video part two comment ಮಾಡಕ್ಕೆ ಹೇಳು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಪಾರ್ಟ್ ಟೂ ಅಲ್ಲ, ಏಟು ಬಿದ್ದಿದೆ. ಅಮ್ಮನೇ ಕೇಳುವ. ಅಮ್ಮ ನೀವೇ ಹೇಳ್ಬಿಡಿ ಏನಂತ.
ಹಾಂ,
ಏನು ಗೊತ್ತಿಲ್ಲ ನನಗೆ. ನೀನು ಹೋಗೋ ಕಡೆ ಸುಮ್ಮನೆ. ನನಗೀಗ ರೈಸ್ ಆಗಿರೋ ಟೈಮಲ್ಲಿ ಏನು ಹೇಳಿದವನು?
ಅವನೇನೆಲ್ಲ ಹೇಳಿದಾನಲ್ಲ ಈಗ,
ಏನು ಹೇಳಿಲ್ಲ ಹೋಗು. ನಾನು ಹೇಳಿಲ್ಲ, ಏನು ಜಗಳ ಇಲ್ಲ.
ನೀವೇನೆಲ್ಲ ಹೇಳಿ ಏನೆಲ್ಲ ಜಗಳ ಆಯ್ತಲ್ಲ,
ಯಾಕೆ ಕಾಲೇಜಿಗೆ ಹೋಗಿಲ್ವಾ ಅಂತ ಕೇಳಿದಷ್ಟೇ.
ಹಾಗೇನು ಹೇಳಿಲ್ಲ?
ಎಸ್ಲ
ಹಾಂ, ಬಾಕಿ ಎಂತ ಹೇಳಿಲ್ಲ?
ಇಲ್ಲಪ್ಪ, ನೀ ಸುಮ್ಮನೆ ಹೋಗು.
ಹೋಗಲ್ಲ. ಹೇಳು, ಪರವಾಗಿಲ್ಲ ಹೇಳು.
ಹೇಳಿಲ್ಲ ಹೋಗು.
ಏಟು ತಿನ್ಕೊಂಡು ಇಷ್ಟೆಲ್ಲ ಮಾತು ಕೇಳ್ಕೊಂಡು ಏನು
ಹೇಳಮ್ಮ. ಅಮ್ಮಲ್ಲಿ ತಲೆ ಅಡ್ಡಾಡಿಸ್ತಿದ್ದಾರೆ ನಯನಲ್ಲಿ.
ಹೇಳೋದಾದ್ರೆ ಹೇಳಷ್ಟೇ.
ಇಲ್ಲ.
ನಮ್ಮಮ್ಮ ಮಾಡೋ ಕೆಲಸ ಒಂದೆರಡಲ್ಲ. ಇವಾಗ ಯಾರು ಇಟ್ಕೊಬರ್ತಾರೆ ಅದನ್ನ? ಸುಮ್ಮನೆ ಅಲ್ಲಿವರೆಗೆ ಬಿಟ್ಟಿದ್ದೀರಲ್ಲ,
ಕಕ್ಕ ಮಾಡ್ತಿದ್ದಾನೆ, ಬರ್ತಾನೆ. ಟಾಮಿ ಜೊತೆ ಹೋದ್ರೆ ಬರ್ತಾನೆ,
ಬರಲ್ಲ.
ಬರ್ತಾನೆ. ಸೋನು ಜೊತೆ ಹೋದ್ರೆ ಬರಲ್ಲ.
ಇವಾಗ ಬರ್ದಿದ್ರೆ ನೀವು ಹೋಗ್ತೀರಾ?
ನಾವಿದ್ದೀನಿ ಚಾನಲ್ ನೋಡಲಾಗಲ್ಲ. ಹುಲಿ ಹುಲಿ ಬಂದಿದೆ.
ಹೋಗ್ತಾನೆ
ಅಪ್ಪ ಬಲ.
ಹುಲಿ. ಅದಕ್ಕೇನು ಗೊತ್ತು ಹುಲಿ ಬಂದಿದೆ ಅಂತ?
ಹ್ಮ್ ಎದುರಿಗೆ ಐತದಲ್ಲ.
ಅಲ್ಲ, ನಾಯಿಗೇನು ಗೊತ್ತು ಅಂತ.
ಒಪ್ಪಿ ಇಲ್ಲೇ ಇರು.
ಹೋಗಿವಾ. ಸೊ ನಮ್ಮ ಅಮ್ಮ ಈಗ ಹೋಗಿ ನಾಯಿನ ಹಿಡ್ಕೊಬರಕ್ಕೆ ಹೋಗಿದ್ದಾರೆ, ನೋಡೋಣ. ಇಲ್ಲಿ ಬರ್ತದೆ ಅಂತ ಹೇಳಿದ್ರು, ಇಲ್ಲಿಗೆ ಬರಲಿಲ್ಲ. ಇವಾಗ ಅಲ್ಲಿಗೆ ಹೋಗಿದ್ದಾರೆ. ಎಲ್ಲಿ? ಅದು ಬರಲ್ಲ ಬಿಡಿ. ಇವಾಗ ಕೆಳಗಡೆ ಹೋದರೆ ಅಲ್ಲಿ ಕೆಳಗಡೆವರೆಗೆ ರೋಡಿದೆ. ಹುಲಿ ಅವತ್ತು ನಾನು ತೋರಿಸಿದ್ನಲ್ಲ, ಹುಲಿ ಬಂತು ಅಂತ. ಸೊ ಅದು ಇಲ್ಲೇ ಇಲ್ಲೇ ಹತ್ರದಲ್ಲೇ. ಎಲ್ಲಿ
ಇಲ್ಲಿ ಕಾಂಬಲ ಪ್ರಭು
ಎಲ್ಲಿ ಎಲ್ಲಿ ಇಲ್ಲ ಅಲ್ಲ, ಬರಲ್ಲ.
ಬರ್ತದೆ ಈಗ.
ಇಲ್ಲಿ ಹುಲಿ ಬಂದಿದೆ ಅಲ್ಲಿ ಅಲ್ಲಿ.
ಬರ್ ಹುಲಿ ಇಲ್ಲಿ ಬಾ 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 ಬಾ.
ಹಾಂ, ನಾಯಿ
ಅವನು ಬರ್ತಾನೆ. ಅದು ಟಾಮಿ ಜೊತೆ ಹೋಗಿದ್ರೆ ಬಂದು ಬರ್ದೇ ಬರ್ತಾಳೆ.
ಚಿಂಟು ಬರಲ್ಲ ಇವತ್ತು, ಚಿಂಟು ಬರಲ್ಲ.
ಬರುತ್ತೆ. ಸೋನು ಜೊತೆ ಹೋದ್ರೆ ಬರಲ್ಲ.
ಎಲ್ಲಿ ಬರ್ತಾನೆ ನೋಡೋಣ, ಇವಾಗ ವೆಯ್ಟ್ ಮಾಡೋಣ.
ಅವನು ಬರ್ತಾನೆ, ವೆಯ್ಟ್ ಮಾಡಿ, ಬರ್ತದೆ.
ಸೊ ಬರ್ತಾ ಇದ್ದಾನೆ ಇವಾಗ. ಬಂದ ಬಂದ ವಾಪಸ್ ಹೋಗ್ತಾ ಇದ್ದಾನಲ್ಲ. ಬಂದಲ್ಲ ಹುಲಿ ಬಂದಲ್ಲಿ ಎಲ್ಲಿಗಲ್ಲಿ ಹೋಗ್ತಾನ ಅವನು? ಬಾ.
My sister's smile is like a flower in spring, brilliant and
ಏನಂತ ಹೇಳಿ ಅದೇನು?
ಇದು
ಹಾಂ,
ಕಾಣ್ತದ ಇನ್ನು ಬೇಕಾ?
ಸಾಕು ಸಾಕು.
ಈ ಸೊಪ್ಪನ್ನು ನಾವು
ಹ್ಞೂ,
ಆಚಾ ಈ ಸೊಪ್ಪನ್ನು ನಾವು ಮಕ್ಕಳಿಗೆ, ಮೂರು ತಿಂಗಳಾದ ಮಕ್ಕಳಿಗೆ ಈ ಸೊಪ್ಪನ್ನು ಚಂದ ಒಣಗಿಸಿ, ರಾಗಿ ಹಿಟ್ಟುಂಟಲ್ಲ, ರಾಗಿ ಜೊತೆ ಇದನ್ನು ಮಿಕ್ಸ್ ಮಾಡಿ, ಮತ್ತು ಎರಡು ಮೂರು ಕಾಳೆಲ್ಲ ಹಾಕಿ, ಮೊಳೆ ಬರೆಸಿ ಎಲ್ಲ ಹಾಕಿ ನಿಮಗೆ ರಾಗಿ ಹಿಟ್ಟು ಇಲ್ಲಿ ತಿನ್ನಿಸ್ತಾ ಇದ್ದು.
ಹೇಳಿ ಹೇಳಿ. ಹಾಂ ಹಾಂ.
ಇದು ತುಂಬ ಸತ್ವ ಈ ಸೊಪ್ಪಿಗೆ.
ಸೊ ಇಲ್ಲೇ ಇದೆ ನೋಡಿ.
ಬೆಳಗಿನ ಜಾವ ಬೇಲಿ ಹಾರಿ ಪಕ್ಕದ ಮನೆಗೆ ನುಗ್ಗಿದ್ದ.
ಸೊ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ take care, bye bye guys.